ಇದು ರಾಜ್ಯದ ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದಂತಹ ಸ್ಟೋರಿ. ನೀರು ಕುಡಿಯೋ ಮುನ್ನ ನೂರು ಬಾರಿ ಯೋಚನೆ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ ಅನ್ವಯ ಆಗುವಂತಹ ಸ್ಟೋರಿ ಅದು. ನೀವು ಏನು ಬಹಳ ಪ್ಯೂರ್ ಆದಂತಹ ನೀರು ಕುಡಿಯೋದಕ್ಕೆ ಯೋಗ್ಯ ಅಂತ ನೀವು ಕುಡಿತಿರಲ್ಲ, ಆ ಹನ್ನೆರಡು ನದಿಗಳ ನೀರು ಕುಡಿಯೋದಕ್ಕೆ ಯೋಗ್ಯ ಅಲ್ಲ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಫೋಟಕ ವರದಿಯನ್ನು ಕೊಟ್ಟಿದೆ. ವರದಿ ಬೆನ್ನಲ್ಲೇ ರಾಜ್ಯಾದ್ಯಂತ T V nine big reality check ಅನ್ನು ನಡೆಸಿದೆ. ಈ ರಿಯಾಲಿಟಿ ಚೆಕ್ನಲ್ಲಿ ಯಾವ್ಯಾವ ನದಿಗಳಲ್ಲಿ ವಿಷ ಇದೆ, ಕೆಮಿಕಲ್ ಯುಕ್ತ ನೀರು, ತ್ಯಾಜ್ಯಗಳನ್ನ, ವೇಸ್ಟ್ಗಳನ್ನ ತಂದು ನದಿಗೆ ಬಿಡಲಾಗ್ತಾ ಇದೆ. ನಮ್ಮ ಪ್ರತಿನಿಧಿ ರಾಮ್ ನಡೆಸಿರುವಂತಹ ಒಂದು ಪ್ರತ್ಯಕ್ಷ ವರದಿ ಇದೆ, ಬನ್ನಿ ನೋಡೋಣ.
ರಾಜ್ಯದ ಬಹುತೇಕ ನದಿಗಳ ನೀರು ಮಲಿನವಾಗಿದೆ, ಕುಡಿಯೋದಕ್ಕೆ ಯೋಗ್ಯವಲ್ಲ ಅಂತೇಳಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಆತಂಕಕಾರಿ ವರದಿಯನ್ನ ನೀಡಿದೆ. ಈ ಬಗ್ಗೆ T V nine reality check ನಡೆಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಸ್ಥಳವನ್ನ, ಅಂದ್ರೆ ಪ್ರಮುಖವಾಗಿ ಕಾವೇರಿ ಒಡಲಿಗೆ ಕೈಗಾರಿಕೆಯ ತ್ಯಾಜ್ಯ ನೀರು ಬಂದು ಸೇರುವಂತಹ ಸ್ಥಳ ಇದಾಗಿದೆ. ಮೈಸೂರು ಕೆ ಆರ್ ಎಸ್ ರಸ್ತೆಯ ಈ ಒಂದು ಸ್ಥಳದಲ್ಲಿ ಏನು ಹರಿದು ಬರ್ತಾ ಇದೆ, ಇದು ಯಾವುದೇ ನಾಲೆಯಿಂದ ಹರಿದು ಬರ್ತಾ ಇರುವಂತಹ ನೀರಲ್ಲ. ಈ ಒಂದು ಭಾಗದಲ್ಲಿರುವಂತಹ ಅಂದ್ರೆ ಏನು ನೀರು ಹರಿದು ಬರ್ತಾ ಇದೆ, ಇದರಿಂದ ಸ್ವಲ್ಪ ದೂರದಲ್ಲೇನೆ ಮೈಸೂರಿನ ಹೆಬ್ಬಾಳು ಕೈಗಾರಿಕಾ ಪ್ರದೇಶ ಇದೆ, ಅದರ ಜೊತೆಗೆ ಊಟಗಳ್ಳಿ ಕೈಗಾರಿಕಾ ಪ್ರದೇಶ ಇದೆ, ಮತ್ತೆ ಸಾಕಷ್ಟು ಆಸ್ಪತ್ರೆಗಳಿದಾವೆ. ಈ ಎಲ್ಲ ಅಂದ್ರೆ ಕೈಗಾರಿಕಾ ಪ್ರದೇಶದ ಆಸ್ಪತ್ರೆಯ ತ್ಯಾಜ್ಯದ ನೀರೇನಿದೆ ಇದು ಇಲ್ಲಿ ಹರಿದು ಬರ್ತಾ ಇರುವಂತದ್ದು. ಬನ್ನಿ ಆ ಒಂದು ಬಾಟಲ್ ನಲ್ಲಿ ಆ ನೀರನ್ನ ಸಂಗ್ರಹಣೆ ಮಾಡಿ ಅದರ ರಿಯಾಲಿಟಿ ಚೆಕ್ ಅನ್ನ ಮಾಡೋಣ. ಈ ಒಂದು ಏನು ಕೈಗಾರಿಕೆಯಿಂದ ಹರಿದು ಬರುವಂತಹ ತ್ಯಾಜ್ಯ ಎಷ್ಟರ ಮಟ್ಟಿಗೆ ಮಲಿನಗೊಂಡಿದೆ, ಇದೇ ಒಂದು ಬಾಟಲ್ ನಲ್ಲಿ ನೀರನ್ನ ಸಂಗ್ರಹಿಸಿ ಆ ರಿಯಾಲಿಟಿ ಚೆಕ್ ಅನ್ನ ನಡೆಸೋಣ. ಸದ್ಯ ಈಗ ನೀವು ನೋಡ್ತಾ ಇರುವಂತದ್ದು ಈ ಒಂದು ಕೈಗಾರಿಕಾ ತ್ಯಾಜ್ಯದ ಅಂದ್ರೆ ಇದರ ಬಣ್ಣವೇ ಸಂಪೂರ್ಣ ಬದಲಾಗಿದೆ. ಅಂದ್ರೆ ಬಿಳಿ ಬಣ್ಣದ ಹೊರತಾಗಿ ಹಳದಿ ಬಣ್ಣ, ಹಳದಿ ಮಿಶ್ರಿತ, ಹೀಗೆ ಸಾಕಷ್ಟು ತ್ಯಾಜ್ಯ ವಸ್ತುಗಳು ಸಹ ಈ ಒಂದು ಬಾಟಲ್ ನಲ್ಲಿ ಸಂಗ್ರಹ ಆಗಿರುವಂತದ್ದು. ಇದು ಕೇವಲ ಸ್ಯಾಂಪಲ್ ಮಾತ್ರ. ನಾನೀಗ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಬೆಳಗೋಳ ಗ್ರಾಮದ ಬಳಿ ಇದ್ದೇನೆ. ಈ ಸ್ಥಳದಲ್ಲಿ ಏನು ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಹಾಲಿನ ನೊರೆಯಂತೆ ಉಕ್ಕಿ ಬರ್ತಾ ಇರುವಂತದ್ದು ಕೈಗಾರಿಕೆಗಳಿಂದ ಬರುವಂತಹ ತ್ಯಾಜ್ಯದ ಕೆಮಿಕಲ್ ಯುಕ್ತ ನೀರು. ಈ ಒಂದು ನಾಲೆ ಏನು ಹರಿದು ಬರ್ತಾ ಇದೆ. ಸೊ ಈ ಒಂದು ಸ್ಥಳದಲ್ಲೇನೆ ಈ ಒಂದು ಕೆಮಿಕಲ್ ಯುಕ್ತ ನೀರು ಕಾವೇರಿ ನದಿಯನ್ನ ಸೇರುವಂತ ಕೆಲಸ ಆಗ್ತಾ ಇದೆ. ನೀವು ಅದರ ಬಣ್ಣವನ್ನು ಸಹ ನೋಡ್ತಾ ಇರ್ಬೋದು, ಸಾಕಷ್ಟು ಕಡು ಕಪ್ಪು ಬಣ್ಣದಲ್ಲಿ ಮತ್ತೆ ಹಳದಿ ಬಣ್ಣದಲ್ಲಿ ಆ ನೀರು, ಆ ಕೆಮಿಕಲ್ ಯುಕ್ತ ನೀರನ್ನ ನೀವು ಹಾಗೇ ಸಹ ನೋಡ್ಬೋದು. ಇಲ್ಲಿಂದ ನೇರವಾಗಿ ಅದು ಕಾವೇರಿ ನದಿಗೆ ಹೋಗಿ ಸೇರ್ತದೆ. ಹೀಗಾಗಿಯೇ ಟಿವಿ ನೈನ್ ಆ ರಿಯಾಲಿಟಿ ಚೆಕ್ ಅನ್ನ ಮಾಡಬೇಕು ಅಂತೇಳಿ ಎರಡು ಭಾಗ. ಇದೊಂದು ಅತ್ಯಂತ ಸೂಕ್ತವಾದಂತಹ ಸ್ಥಳ. ಯಾಕಂದ್ರೆ ಇಲ್ಲಿರುವಂತಹ ನೀರು ಎರಡೂ ನೀರು, ಒಂದು ಪ್ರಕೃತಿದತ್ತವಾಗಿ ಹರಿದು ಬರ್ತಾ ಇರುವಂತಹ ಕಾವೇರಿ ನದಿಯ ನೀರು, ಮತ್ತೊಂದು ಕಡೆ ಕೈಗಾರಿಕಾ ಪ್ರದೇಶದಿಂದ ಹರಿದು ಬರ್ತಾ ಇರುವಂತಹ ತ್ಯಾಜ್ಯಯುಕ್ತ ಕೆಮಿಕಲ್ ಅನ್ನ ಮಿಶ್ರಣಗೊಂಡಂತಹ ನೀರು. ಇವೆರಡೂ ಯಾವ ರೀತಿ ಇದೆ ಅಂತೇಳಿ ಒಂದು ರಿಯಾಲಿಟಿ ಚೆಕ್ ಅನ್ನ ಟಿವಿ ನೈನ್ ಇಲ್ಲಿ ಮಾಡ್ತಾ ಇದೆ. ಇದಕ್ಕಾಗಿ ನಾನು ಎರಡು ಬಾಟಲ್ಗಳನ್ನ ತೆಗೆದುಕೊಳ್ತಾ ಇದ್ದೇನೆ.
ಸೊ ಮೊದಲನೇದಾಗಿ ಎರಡು ಬಾಟಲ್ ನನ್ನ ಕೈಯಲ್ಲಿದೆ. ಸೊ ಮೊದಲು ಕಾವೇರಿ ಅಂದ್ರೆ ಪ್ರಕೃತಿ ದತ್ತವಾಗಿ ಹರಿದು ಬರ್ತಾ ಇರುವಂತಹ ಕಾವೇರಿ ನದಿಯ ನೀರಿನ ಇದು ಸ್ಥಿತಿ ಯಾವ ರೀತಿ ಇದೆ ಅದನ್ನ ನಾನು ನಿಮಗೆ ತೋರಿಸ್ತೇನೆ. ಸೊ ಇದು ಕಾವೇರಿ ನದಿಯ ಅಂದ್ರೆ ಪ್ರಕೃತಿ ದತ್ತವಾಗಿ ಹರಿದು ಬರ್ತಾ ಇರುವಂತಹ ಕಾವೇರಿ ನದಿ ನೀರು. ಅಂದ್ರೆ ಇಷ್ಟು ಸ್ವಚ್ಛವಾಗಿ ಹರಿದು ಬರ್ತಾ ಇರುವಂತಹ ಕಾವೇರಿ ನದಿಯನ್ನ ಮಲಿನಗೊಳಿಸ್ತಾ ಇರುವಂತದ್ದು ಕೈಗಾರಿಕೆಯಿಂದ ಹರಿದು ಬರ್ತಾ ಇರುವಂತಹ ತ್ಯಾಜ್ಯ ಕೆಮಿಕಲ್ ಯುಕ್ತ ಆ ನೀರು ಅನ್ನೋದು ಅಂತ ಚೆಕ್ ಮಾಡ್ಲಿಕ್ಕೆ ಟಿವಿ ನೈನ್ ಇಲ್ಲಿ ಬಂದಿರುವಂತದ್ದು. ಇಲ್ಲಿಂದ ಅಂದ್ರೆ ನೇರವಾಗಿ ಆ ಒಂದು ಏನು ತ್ಯಾಜ್ಯ ನೀರು ಬರ್ತಾ ಇದೆ ಆ ಒಂದು ಸ್ಥಳದಲ್ಲಿ ಅಲ್ಲಿಗೆ ಹೋಗಿ ಅದು ಯಾವ ರೀತಿಯಾಗಿ ಆ ಮಲಿನಗೊಂಡಂತಹ ನೀರಿದೆ ಆ ರಿಯಾಲಿಟಿ ಚೆಕ್ ಅನ್ನ ಮಾಡ್ಲಿಕ್ಕೆ ಮತ್ತೊಂದು ಬಾಟಲ್ ನನ್ನ ಬಳಿ ಇದೆ. ಸೊ ಆ ಬಾಟಲನ್ನು ಸಹ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಸ್ಥಳಕ್ಕೆ ಬಂದ್ರೆ ಗಬ್ಬೆದ್ದು ನಾರ್ತಾ ಇದೆ, ಹೀಗಾಗಿ ಮಾಸ್ಕ್ ಅನ್ನು ಸಹ ನಾನು ಹಾಕೊಳ್ಳುವಂತ ಕೆಲಸವನ್ನು ಮಾಡಿದ್ದೇನೆ. ಸೊ ಇಲ್ಲಿ ಅಂದ್ರೆ ಆ ಮಿಶ್ರಣ ಆಗ್ತಾ ಇರುವಂತಹ ನೀರನ್ನ ಸಂಗ್ರಹಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು ಈ ನೀರನ್ನ ಅಂದ್ರೆ ಅಲ್ಲಿದ್ದಂತಹ ನೀರಿಗೂ ಇದಕ್ಕೂ ಸಂಪೂರ್ಣವಾಗಿ ಹಳದಿ ಬಣ್ಣಕ್ಕೆ ತಿರುಗಿರುವಂತದ್ದು. ಸೊ ಕೆಮಿಕಲ್ ಯುಕ್ತ ನೀರೇನಿದೆ ಅದು ಇಲ್ಲಿ ಮಿಶ್ರ ಆಗ್ತಾ ಇರುವಂತದ್ದು. ಈ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅಂದ್ರೆ ಖಂಡಿತವಾಗಿಯೂ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತದೆ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಇರ್ಬೋದು ಅಥವಾ ಸೊ ಎಲ್ಲರೂ ಸಹ ಒಂದು ಎಚ್ಚೆತ್ತುಕೊಂಡು ಕ್ರಮವನ್ನು ತೆಗೆದು ಜರುಗಿಸ್ಬೇಕು ಅನ್ನೋದು ಎಲ್ಲರ ಒತ್ತಾಯವಾಗಿರುವಂಥದ್ದು. ಈಗ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಇದು ಪ್ರಕೃತಿದತ್ತವಾಗಿ ಕಾವೇರಿ ನದಿ ನೀರೇನು ಹರಿದು ಬರ್ತಾ ಇದೆ. ಸೊ ಕಾವೇರಿ ನದಿಯ ನೀರು ನಾಲೆಯಿಂದ ಹರಿದು ಬರೆದಂತಹ ನೀರು ಈ ರೀತಿಯಾಗಿದ್ದರೆ, ಮತ್ತೊಂದು ಕಡೆ ಕೆಮಿಕಲ್ ಯುಕ್ತವಾದಂತಹ ನೀರು ಅಂದರೆ ಕೈಗಾರಿಕಾ ಪ್ರದೇಶದಿಂದ ಹರಿದು ಬರ್ತಾ ಇರುವಂತಹ ನೀರಿನ ನಂತರ ಅಂದರೆ ನಾಲೆಗೆ ಸೇರಿದ ನಂತರ ನಾಲೆಯ ನೀರು ಸಹ ಇಷ್ಟು ಸ್ವಚ್ಛವಾಗಿದ್ದಂತಹ ನೀರು ಈ ರೀತಿಯಾಗಿ ಬದಲಾಗಿರುವಂಥದ್ದು. ಸೊ ಹೀಗಾಗಿಯೇ T V nine reality check ನಡೆಸುವಂಥದ್ದು ಅಂದರೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಏನಿದೆ ಅದು ಒಂದು ವರದಿಯನ್ನು ಕೊಟ್ಟಿರುವಂಥದ್ದು. ಖಂಡಿತವಾಗಿಯೂ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತ ಹೇಳಿರೋದಕ್ಕೆ ಉದಾಹರಣೆ ಮತ್ತು ಸಾಕ್ಷಿ ಎರಡೂ ಸಹ ಇಲ್ಲೇ ಇರುವಂಥದ್ದು. ಒಂದು ಕಡೆ ಕಾವೇರಿಯ ಪ್ರಕೃತಿದತ್ತವಾಗಿ ಹರಿದು ಬಂದಂತಹ ನಾಲೆಯ ನೀರು, ಅದೇ ನಾಲೆಯ ನೀರು ಸ್ವಲ್ಪ ಮುಂದೆ ಬಂದ ನಂತರ ಕೈಗಾರಿಕಾ ಪ್ರದೇಶದಿಂದ ಬಂದಂತಹ ತ್ಯಾಜ್ಯ ವಸ್ತುಗಳ ಕೆಮಿಕಲ್ ನೀರು, ಇವೆರಡೂ ಸಹ ಸೇರಿ ಈ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸ್ಥಳೀಯ ರೈತರಿದ್ದಾರೆ. ಸರ್, ಒಂದ್ ರೀತಿ ಜಲಪಾತದ ರೀತಿಯಲ್ಲಿ ಹರಿತಾ ಇದೆ, ಯಾವ ನೀರಿದು ಹೇಗೆ ಅಂತ?
ಸರ್, ಇದು ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾದೆಲ್ಲ ಬರ್ತಾ ಇರೋ ನೀರು ಇದು. ಹೆಬ್ಬಾಳ್ ಕೆರೆ ಇದೆಯಲ್ಲ, ಅದರಿಂದ ಎಲ್ಲ ಮಾಮೂಲಿ ಡ್ರೈನೇಜ್ ನೀರು, ಮನೆ ನೀರು ಎಲ್ಲ ಇಲ್ಲಿಗೆ ಬಿಟ್ಬಿಟ್ಟಿದ್ದಾರೆ.
ಕೇಳಕ್ಕೂ ಆಗದಂತಹ ಪರಿಸ್ಥಿತಿ ಇದೆ, ಗಬ್ಬೆದ್ದು ನಾರ್ತಾ ಇದೆ. ಮತ್ತೆ ಹೇಗೆ ರೈತರಲ್ಲಿ ಕೃಷಿ ಚಟುವಟಿಕೆ ಹೇಗೆ ಮಾಡ್ತಾ ಇದ್ದೀರಾ ಮತ್ತೆ ಹೇಗಿದ್ದೀರಾ ಅಂತ?
ಸರ್ ಇಲ್ಲ, ನಾವು ಈಗ ಆಲ್ರೆಡಿ ಒಂದು ಸುಮಾರು ಒಂದು ಹತ್ತು ಹದಿನೈದು ಸಲ ಅರ್ಜಿ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೂ. ಬರ್ತಾರೆ, ಮಾಡಿಸ್ತೀವಿ ಅಂತ ಹೇಳ್ತಾರೆ, ಅದ್ರ ಅದ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ. ಈವನ್ ಅಲ್ಲೂ ಆ ವಾಣಿ ವಿಲಾಸ್ ಮೈಸೂರು ನೀರು ಹೋಗುತ್ತೆ, ಅದೇ ಆ ಪಕ್ಕದಲ್ಲಿ ಏನು ಕೊಳೆ ನೀರು ಬರ್ತಾ ಇದೆ, ಮೈಸೂರು ಡ್ರೈನೇಜ್ ನೀರು ಇರ್ಬೋದು, ಇಂಡಸ್ಟ್ರಿಯಲ್ ನೀರು ಇರ್ಬೋದು, ಅದಕ್ಕೆ ಮಿಕ್ಸ್ ಆಗಿ ಡೈರೆಕ್ಟು ಮೈಸೂರಿಗೆ ಕುಡಿಯೋ ನೀರಿಗೂ ಮಿಕ್ಸ್ ಆಗ್ತಾ ಇದೆ ಸರ್. ಇದರಿಂದ ನೆಕ್ಸ್ಟು ಏನೇನು ಪ್ರಾಬ್ಲಮ್ ಬರುತ್ತೋ ಮಕ್ಳುಗಳಿಗೆ, ನೆಕ್ಸ್ಟು ಹುಟ್ಟೋ ಮಕ್ಳುಗಳಿರ್ಬೋದು, ತುಂಬ ಪ್ರಾಬ್ಲಮ್ ಆಗುತ್ತೆ. ಇದು ಆಲ್ರೆಡಿ ನಾವು ತುಂಬ ಗಮನಕ್ಕೆ ತಗೊಬಂದಿದ್ದೀವಿ, ಯಾರೂ ಏನು ಗಮನ ಕೊಡ್ತಾ ಇಲ್ಲ.
ಮುಂದಿನ ದಿನಗಳಲ್ಲಿ ಸಾಕಷ್ಟು ಅನಾಹುತಗಳು ಸಂಭವಿಸುವ ಮುನ್ನ ಜಿಲ್ಲಾಡಳಿತ ಎಚ್ಚೆತ್ಕೊಳ್ಬೇಕಾಗಿದೆ. ಸಂಬಂಧಪಟ್ಟವರು ಕೈಗಾರಿಕೆಯ ತ್ಯಾಜ್ಯದ ನೀರು ಏನು ಕಾವೇರಿ ಒಡಲನ್ನು ಸೇರ್ತಾ ಇದೆ ಅದನ್ನು ಬಂದ್ ಮಾಡಿಸುವಂಥ ಕೆಲಸವನ್ನು ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮಂಡ್ಯ.